ನಾನೊಬ್ಬ ಜರ್ಮನ್ನ ಸೆರೆ ಹಿಡಿದಿದ್ದೇನೆ, ಬಂದು ನೋಡು. ನಮಸ್ಕಾರ, AravathNalku ಚಾನೆಲ್ಗೆ ಸ್ವಾಗತ. ನಾನು ಚಂದನ್. ನಾವು ಓದಿದ ವಿಭಾಗದಲ್ಲಿ ಇವತ್ತು ನಾವು ಪರಿಚಯ ಮಾಡ್ಕೋತಾ ಇರೋ ಪುಸ್ತಕ ಮಹಾಯುದ್ಧ ಎರಡು. ಲೇಖಕರು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ, ಪ್ರಕಾಶಕರು ಪುಸ್ತಕ ಪ್ರಕಾಶನ. ಪುಟಗಳು ತೊಂಬತ್ನಾಲ್ಕು, ಬೆಲೆ ತೊಂಬತ್ತಾರು ರೂಪಾಯಿಗಳು. Genre history. ಮಹಾಯುದ್ಧ ಎರಡು ಪುಸ್ತಕ ನಮ್ಮ ಕಳೆದ ಸಂಚಿಕೆಯ ಸೀಕ್ವಲ್. ಮಹಾಯುದ್ಧ ಒಂದು ವರ್ಲ್ಡ್ ವಾರ್ನಲ್ಲಿ ನಡೆದ ಹಲವು ಮಾನವೀಯತೆ ಮೆರೆದ ಕಥೆಗಳನ್ನು ತೇಜಸ್ವಿಯವರು ಆ ಪುಸ್ತಕದಲ್ಲಿ ಹೇಳಿದ್ದಾರೆ. ಮಹಾಯುದ್ಧ ಎರಡು ಪುಸ್ತಕದಲ್ಲಿ ವರ್ಲ್ಡ್ ವಾರಲ್ಲಿ ನಡೆದ ಧೈರ್ಯ, ಶೌರ್ಯ, ಸಾಹಸಗಳ ಕಥೆಯನ್ನು ಹೇಳಿದ್ದಾರೆ. ಈ ಪುಸ್ತಕದಲ್ಲಿರೋ ಕಥೆಗಳು ಯಾವುದೇ ಜೇಮ್ಸ್ ಬಾಂಡ್ ಸ್ಪೈ ಥ್ರಿಲ್ಲರ್ ಮೂವಿಗಿಂತ ಕಮ್ಮಿ ಏನಲ್ಲ. ಈ ಪುಸ್ತಕದ ಪ್ರತಿ ಕಥೆನೂ ನಿಮಗೆ ಒಂದೊಳ್ಳೆ ಸ್ಪೈ ಥ್ರಿಲ್ಲರ್ ಓದಿದ ಅನುಭವನ ಕೊಡ್ತಾ ಹೋಗುತ್ತೆ. ಈ ಪುಸ್ತಕದಲ್ಲಿ ಬರೀ ಮನುಷ್ಯರು ಮಾತ್ರ ಅಲ್ಲದೆ ಒಂದು ಜರ್ಮನ್ ಶೆಪರ್ಡ್ ನಾಯಿ ಕಥೆನೂ ಕೂಡ ಇದೆ. ತನ್ನ ತಾಯಿ ಮತ್ತು ಸಿಬ್ಲಿಂಗ್ಸ್ನ ಕಳೆದುಕೊಳ್ಳೋ ಜರ್ಮನ್ ಶೆಪರ್ಡ್ ನಾಯಿ ಮರಿನ ಒಬ್ಬ ಜಕ್ ಸೈನಿಕ ಕಾಪಾಡ್ತಾನೆ. ಆ ನಾಯಿ ಮರಿ ಅವನ ಜೊತೆ ಯುದ್ಧ ಭೂಮಿಯಲ್ಲೂ ಕೂಡ ಹೋರಾಡುತ್ತೆ. ಈ ನಾಯಿ ಮರಿ ಎಷ್ಟು ಚುರುಕಿತ್ತು ಅಂದರೆ ಜರ್ಮನ್ ಬಾಂಬರ್ ವಿಮಾನ ಬರೋದನ್ನು ರೇಡಾರ್ಗಿಂತ ಎರಡು ನಿಮಿಷ ಮುಂಚಿತವಾಗಿಯೇ ಕಂಡುಹಿಡಿತಾ ಇತ್ತು ಅಂದರೆ ನೀವು ನಂಬ್ತೀರಾ? ಇದರ ಧೈರ್ಯ, ಶೌರ್ಯ, ಸಾಹಸಗಳು ಎಷ್ಟಿತ್ತು ಅಂದರೆ ಕಡೆಗೆ ಈ ನಾಯಿಗೆ ಬ್ರಿಟಿಷ್ ಸರ್ಕಾರ ಸಾಹಸ ಶೌರ್ಯಗಳಿಗೆ ಕೊಡುವ ಅತ್ಯುನ್ನತ ಪ್ರಶಸ್ತಿಯಾದ ಡಿಕ್ಸನ್ ಕ್ರಾಸ್ ಪ್ರಶಸ್ತಿಯನ್ನು ಕೊಟ್ಟು ಕೂಡ ಗೌರವಿಸಿದೆ. ಈ ನಾಯಿ ಉಳಿಸಿದ ಪ್ರಾಣಗಳ ಬಗ್ಗೆ ಲೆಕ್ಕನೇ ಇಲ್ಲ. ಇದನ್ನು ಈ ಪುಸ್ತಕದಲ್ಲಿ ತೇಜಸ್ವಿಯವರು ತುಂಬ ಡೀಟೇಲ್ ಆಗಿ ವಿವರಿಸಿದ್ದಾರೆ. ಇದೇ ರೀತಿ ನ್ಯೂಯಾರ್ಕ್ನ ಅದೃಶ್ಯ ಮಾನವನ ಕತೆ ಅಷ್ಟೇ ಥ್ರಿಲ್ಲಿಂಗ್ ಆಗಿದೆ. ನೀವೇನಾದರೂ Castle, C S I, Monk ಈ ಥರ ವೆಬ್ ಸೀರೀಸ್ ಫ್ಯಾನ್ ಆಗಿದ್ದರೆ ನಿಮಗೆ ಈ ಕತೆಗಳು ಹುಚ್ಚಿಡ್ಸೋದಂತೂ ಗ್ಯಾರಂಟಿ. ಇಷ್ಟೇ ಯಾಕೆ, ಇಪ್ಪತ್ತು ಸಾವಿರ ಜರ್ಮನ್ ಸೈನಿಕರ ಮಧ್ಯೆ ಇದ್ದ ಒಬ್ಬ ಜರ್ಮನ್ ಜನರಲ್ನ ಇಬ್ಬರು ಬ್ರಿಟಿಷ್ ಸೈನಿಕರು ಕಿಡ್ನಾಪ್ ಮಾಡ್ತಾರೆ. ಆಮೇಲೆ ಈ ನಾಜಿ ಸೈನ್ಯ ಸೋತು ಸುಣ್ಣ ಆದಮೇಲೆ ಕಡೆಗೆ ಬದುಕಿದ್ದ ಒಬ್ಬನೇ ಒಬ್ಬ ಜರ್ಮನ್ ಜನರಲ್ ಈತ ಮಾತ್ರ. ಇದಿಷ್ಟೇ ಅಲ್ಲದೆ ಹಿಟ್ಲರ್ನ ಕಡೆ ದಿನಗಳು, ಅಟಾಮಿಕ್ ಬಾಂಬ್, ವಿಷಾನಿಲ ಇದ್ರ ಬಗ್ಗೆ ತುಂಬ ಡೀಟೇಲ್ಸ್ ಕೂಡ ಇದೆ ಈ ಪುಸ್ತಕದಲ್ಲಿ. ಈ ರೀತಿ ಒಂದಕ್ಕಿಂತ ಒಂದು ಸೂಪರ್ ಆಗಿರೋ ಸ್ಟೋರೀಸ್ ಇರೋ ಈ ಪುಸ್ತಕದ್ದು ಐಸಿಂಗ್ ಆನ್ the cake ಅಂದರೆ ಇವೆಲ್ಲ ಸತ್ಯ ಘಟನೆಗಳ ಮೇಲೆ ಆಧಾರಿತವಾಗಿದ್ದು. ಈಗಲೂ ನೀವು ಗೂಗಲ್ ಮಾಡಿ ನೋಡಿದ್ರೆ ಇಲ್ಲಿ ಬರ್ದಿರೋ ಸ್ಟೋರೀಸ್ಗೆ ಸಾಕಷ್ಟು ಪುರಾವೆಗಳು ಸಿಗ್ತಾ ಹೋಗುತ್ತೆ.
ಬನ್ನಿ, ಈ ಪುಸ್ತಕದಿಂದ ಎರಡು ಪ್ಯಾರಾಗ್ರಾಫು ನಿಮಗೋಸ್ಕರ ಓದ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ Subscribe ಆಗಿಲ್ಲ ಅಂದರೆ ಈಗಲೇ Subscribe ಆಗಿ ಹಾಗೂ ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದು ಮರಿಬೇಡಿ. ಮೊದಲನೇ ಪ್ಯಾರಾಗ್ರಾಫ್. ಕೈ ಮೇಲೆತ್ತಿಕೊಂಡು ಕೂಡಲೇ ಒಳಗಿರುವವರು ಹೊರಬನ್ನಿ ಎಂದು ಕೂಗಿದ. ಅದರೊಳಗೆ ಮುರಿದು ಗುಡ್ಡೆ ಬಿದ್ದಿದ್ದ ಚಾವಣಿಯ ರಾಶಿಯತ್ತಲೇ ಏಕಾಗ್ರತೆಯಿಂದ ನೋಡುತ್ತಾ ಯಾರಾದರೂ ಹೊರಬರಬಹುದೆಂದು ನಿರೀಕ್ಷಿಸಿದ. ಯಾರೂ ಹೊರಬರಲಿಲ್ಲ. ಚಕಿತನಾದ ಜಾನ್ ಮೆಲ್ಲಗೆ ಹೆಜ್ಜೆ ಮೇಲೆ ಹೆಜ್ಜೆ ಇಡುತ್ತಾ ಬಾಗಿಲನ್ನು ಸಮೀಪಿಸಿ ಅಲ್ಲಿದ್ದ ಕಸದ ರಾಶಿ ನಡುವೆ ಇಣುಕಿದ. ಅಲ್ಲಿ ಕಂಡ ನೋಟದಿಂದ ಗೊಳ್ಳನೆ ನಗುತ್ತಾ, ಎಂಥ ಮೂರ್ಖನಾದೆ ನಾನು ಎಂದು ಗಟ್ಟಿಯಾಗಿ ಜಾನ್ ಉದ್ಗರಿಸಿದ. ಅಲ್ಲಿದ್ದ ಪುಟ್ಟ ಜರ್ಮನ್ ಶೆಪರ್ಡ್ ನಾಯಿ ಮರಿಯನ್ನು ನೋಡುತ್ತಾ, ನಾನೊಬ್ಬ ಜರ್ಮನ್ ಸೆರೆ ಹಿಡಿದಿದ್ದೇನೆ, ಬಂದು ನೋಡು ಎಂದು ಭುಜದ ಗಾಯ ಒತ್ತಿ ಹಿಡಿದು ನಿಂತಿದ್ದ ತನ್ನ ಸಹ ವೈಮಾನಿಕನನ್ನು ಕರೆದ. ಆ ಮರಿಯತ್ತ ಚಿಟಿಕೆ ಹೊಡೆದು ಕರೆಯುತ್ತಾ ಅದರ ತಲೆ ಸವರಲು ಕೈ ಮುಂಚಾಚಿದ. ಆ ಪುಟ್ಟ ಮರಿ ಭಯದಿಂದ ಗಡಗಡ ನಡುಗುತ್ತಿದ್ದರೂ ತನ್ನತ್ತ ಕೈ ಚಾಚಿದ ಅಪರಿಚಿತನನ್ನು ಕಂಡು ಗುರ್ರ್ ಎಂದು ಬೆದರಿಸಿ ಪುಟ್ಟ ಹಾಲು ಹಲ್ಲುಗಳನ್ನು ಕಿರಿಯುತ್ತಾ ಕೈ ಬೆರಳುಗಳನ್ನು ಕಚ್ಚಲು ಪ್ರಯತ್ನಿಸಿತು. ಜಾನ್ ಅದರ ಅಸಹನೆಯನ್ನು ಅಲಕ್ಷಿಸಿ ಅದರ ತಲೆ ಸವರುತ್ತಾ, ಸ್ವಲ್ಪ ಸಮಾಧಾನ ತಗೋ ಮರಿಯೇ, ಈಗ ಒಂದು ನಿಮಿಷದ ಹಿಂದೆ ನಾನು ರಿವಾಲ್ವರ್ನಿಂದ ನಿನ್ನನ್ನು ಕೊಂದೇ ಹಾಕುವುದರಲ್ಲಿದ್ದೆ ಗೊತ್ತಾ ಎಂದ. ಜಾನ್ ಪ್ರೀತಿಯಿಂದ ಅದರ ತಲೆ ಸವರಿದ್ದು ಎಷ್ಟೋ ದಿನಗಳಿಂದ ಏಕಾಂಗಿಯಾಗಿ ಹಸಿವಿನಿಂದ ಕಾಲ ಹಾಕಿದ್ದ ಆ ನಾಯಿ ಮರಿಗೆ ಸಮಾಧಾನ ತಂದಿತು. ಅವನು ಅದನ್ನೆತ್ತಿಕೊಂಡಾಗ ಅದೇನು ಮತ್ತೆ ಪ್ರತಿಭಟಿಸಲು ಹೋಗಲಿಲ್ಲ. ಎರಡನೇ ಪ್ಯಾರಾಗ್ರಾಫ್. ಹಿಂದುಗಡೆ ಸೀಟಿನಲ್ಲಿ ಸಿಟ್ಟಿನಿಂದ ಕುದಿಯುತ್ತಿದ್ದ ಜನರಲ್ನನ್ನು ಒತ್ತಿ ಮನೋಲಿ ಮತ್ತು ಜಾರ್ಜ್ ಇಬ್ಬರು ಗೆರಿಲ್ಲಾಗಳು ಜನರಲ್ ತಲೆಗೆ ಪಿಸ್ತೂಲು ಗುರಿ ಹಿಡಿದು ಬಗ್ಗಿ ಕುಳಿತರು. ಕಾರು ಹಿಂದಕ್ಕೆ ತಿರುಗಿತು. ಕೊಂಚ ದೂರ ಸಾಗುತ್ತಿದ್ದಂತೆಯೇ ದೂರದಲ್ಲಿ ಜರ್ಮನ್ ಚೆಕ್ಪೋಸ್ಟ್ ಕೆಂಪು ದೀಪ ಕಂಡಿತು. ಸೊಂಟದಿಂದ ಚೂರಿ ಹೊರಗೆಳೆದ ಜಾರ್ಜ್, ಮಿಸುಗಾಡಿದರೆ ನಿನ್ನ ಕುತ್ತಿಗೆ ಕುಯ್ಯುತ್ತೇನೆಂದು ಜನರಲ್ಗೆ ಸ್ಪಷ್ಟಪಡಿಸಿದ. ಚೆಕ್ಪೋಸ್ಟ್ ಬಳಿ ಕಾರನ್ನು ಸ್ಟ್ಯಾನ್ಲಿ ನಿಧಾನ ಮಾಡಿದ. ಜನರಲ್ ಕಾರೆಂದು ಕಾರಿನ ಮುಂದೆ ಹಾರಾಡುತ್ತಿದ್ದ ಬಾವುಟದಿಂದ ಗುರುತಿಸುತ್ತಿದ್ದಂತೆಯೇ ವಾಚ್ಮ್ಯಾನ್ ನೆಟ್ಟಗೆ ನಿಂತು ಸೆಲ್ಯೂಟ್ ಹೊಡೆದು ಕಾರನ್ನು ಮುಂದೆ ಹೋಗಲು ಬಿಟ್ಟ. ನೀವೇನಾದರೂ ಈ ಪುಸ್ತಕನ ಆಲ್ರೆಡಿ ಓದಿದರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ನಾನು ಚಂದನ್, ಸೈನಿಂಗ್ ಆಫ್. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.